ಇಲ್ ಕೇಳು, ನೀನ್ ನನ್ ಸಿಂಹದ್ ಮರಿ ಅಲ್ವಾ? ಹಾ, ನಿನ್ಗೆ ಒಂದ್ ಮಾತು ಹೇಳ್ತೀನಿ. ಸಿಂಹಕ್ಕೂ ವಿಶ್ರಾಂತಿ ತಗೊಳ್ಳೋ ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀನ್ ಮಲ್ಕೋ, ನನ್ನೂ ಮಲ್ಗೋದಕ್ ಬಿಡು, ಸರಿನಾ? ದೇವ್ರೇ, ಇವನ್ಗೆ ಲಾಲಿ ಹಾಡ್ಬೇಕು ಅನ್ಸತ್ತೆ. ಲಾಲಿ ಹಾಡ್ತೀನಿ, ನೀನ್ ಮಲ್ಕೋಬೇಕು. ಹಾ
ಲಾಲಿ ಚೆನ್ನಾಗಿದ್ರೆ ಮಲ್ಕೋತೀನಿ.
ಹಾ, ಮಲಗು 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 ಭಾಸ್ಕರ.
ಮುಂದಕ್ಕೂ ಏನಾದ್ರೂ ಹಾಡಿ.
ಹಾಡ್ತಿದ್ದೀನಿ ಹಾಡ್ತಿದ್ದೀನಿ, ಲಾಲಿ ಹಾಡ್ತಿದ್ದೀನಿ. ಮಲಗು ಕಂದ ಮಲಗು ಕಂದ.
ಶಾರದಾ, ಅಜ್ಜಿ ಎಲ್ಲಿದ್ದೀರಾ? ಅಪ್ಪ ನನ್ನ ಮಲಗಿಸುವ ನೆಪದಲ್ಲಿ ಕೊಲ್ಲುತ್ತಿದ್ದಾರೆ.
ವಾ, ಅತೀ ಸುಂದರ. ಅಬ್ಬಾ, ಅತಿ ಉತ್ತಮ, ಅತಿ ಸುಂದರ.
ಆರಂಭ ಆಗೋದಕ್ಕಾದ್ರೂ ಬಿಡಿ.
ಆಮೇಲೆ ಎಷ್ಟು ಪ್ರಶಂಸೆ ಬೇಕೋ ಅಷ್ಟ್ ಮಾಡ್ಕೊಳ್ಳಿ.
ಮಲಗು ಮಲಗು.
ಅಪ್ಪ ಮಲ್ಕೊಂಡಿದ್ದಕ್ ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಇವ್ರ ಲಾಲಿಯಿಂದ ನನ್ನಿದ್ರೆ ಹಾಳಾಗಿರೋದು.
ಎದ್ದೇಳಿ ಎದ್ದೇಳಿ ಪಂಡಿತ ರಾಮಕೃಷ್ಣರೇ, ಎದ್ದೇಳಿ.
ಯಾರದು? ಯಾರದು? ಏನು, ಯಾರನ್ನಾದ್ರೂ ಎಬ್ಸೋ ಸಮಯನ ಇದು? ಮಧ್ಯರಾತ್ರಿ ಆಗಿದೆ.
ಒಂದು ಭಯಂಕರವಾದ ಸೂಚನೆ ಇದೆ. ಒಂದೇ ರಾತ್ರಿಯಲ್ಲಿ ವಿಜಯನಗರದಲ್ಲಿ ಅನೇಕ ಮಕ್ಕಳು ಕಾಣೆಯಾಗಿವೆ. ಮಹಾರಾಜರು ನಿಮ್ಮನ್ನು ಕರೆಯುತ್ತಿದ್ದಾರೆ.
ಮಕ್ಕಳ ಕಳ್ತನ ಆಗಿದ್ಯಾ? ಅಯ್ಯೋ ಭಾಸ್ಕರ, ಭಾಸ್ಕರ, ಭಾಸ್ಕರ!
ನಮ್ಮನ್ನು ಕಾಪಾಡಿ, ನಮಗೆ ಸಹಾಯ ಮಾಡಿ, ನಮ್ಮನ್ನು
ಏನಾದ್ರೂ ಮಾಡಿ, ನಮ್ಮನ್ ಕಾಪಾಡಿ, ಕಾಪಾಡಿ, ಏನಾದ್ರೂ
ಶಾಂತರಾಗಿ ಶಾಂತರಾಗಿ,
ಕಾಪಾಡಿ.
ಮಾಡಿ.
ಒಬ್ಬೊಬ್ಬರಾಗಿ ನಿಮ್ಮ ಸಮಸ್ಯೆಗಳನ್ನು ಹೇಳಿ.
ನನ್ನ ಮಗುವನ್ನು ಯಾರೋ ಕದ್ದುಕೊಂಡು ಹೋಗಿದ್ದಾರೆ ಕೊತ್ವಾಲರೇ, ಕಾಪಾಡಿ.
ನಮ್ ಮಕ್ಳನ್ನ ಕಾಪಾಡಿ ಕೋತ್ವಾಲರೇ.
ಮಹಾರಾಜರಿಗೆ ಹೇಳಿ, ಅವ್ರೇನಾದ್ರೂ ಮಾಡ್ತಾರೆ.
ಹಾ ಹಾ, ನೋಡಿ ನೋಡಿ, ನಿಮ್ಮ ಸಮಸ್ಯೆಗಳೆಲ್ಲ ಮಹಾರಾಜರಿಗೆ ತಲುಪಿದೆ. ಮಹಾರಾಜರು ಅದರ ಬಗ್ಗೆಯೇ ಯೋಚಿಸುತ್ತಿದ್ದಾರೆ.
ನನ್ನ ಕಂದ ಭಾಸ್ಕರ, ನಾನ್ ನನ್ನ ಮಗುನ ನೋಡ್ಕೊಳೋದಕ್ಕೆ ಆಗ್ಲಿಲ್ಲ. ನಾನು ಯಾವ ಮುಖ ತೋರಿಸ್ಲಿ ಅಮ್ಮ ಶಾರದಾಗೂ?
ನಮ್ಗೆ ಪ್ರತಿದಿನ ಏನನ್ ತೋರಿಸ್ತೀರೋ ಅದು ನಮಗ್ ಅಭ್ಯಾಸ ಆಗೋಗಿದೆ. ನೀವು ಚಿಂತೆ ಮಾಡ್ಬೇಡಿ.
ಚಿಂತೆ ಮಾಡೋ ವಿಷಯನೇ ಅಮ್ಮ ಶಾರದಾ. ಹೇಗ್ ಹೇಗ್ ಹೇಳಲಿ ಅಮ್ಮ ಶಾರದಾ, ನಮ್ಮ ಭಾಸ್ಕರ
ಕೋಣೆಲಿದ್ದಾನೆ, ಮಂಚದ ಕೆಳಗೆ.
ಮಂಚದ ಕೆಳಗ? ಹಾ,
ಥತ್ತಲಿಕೆ ಸುಮ್ನೆ ಎಬ್ಬಲ್ಸ್ದ.
ಬಾರೋ ಕಂದ, ಬಾರೋ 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 ಬಾರೋ, ಬಾ ಕಂದ ಬಾ. ಓ ಬಾ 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 ಬಾ. ಮಗುನ್ ಯಾರೆಲ್ಲಿಟ್ಟಿದ್ದು?
ನಾವೇ ಇಟ್ಟಿದ್ದು. ನೀನು ಕತ್ತೆ ತರ ಕಾಲೆತ್ಕೊಂಡ್ ಮಲಗಿದ್ಯಲ್ಲ ಅವಾಗ.
ಧನ್ಯವಾದಗಳು ಅಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಕಾಪಾಡ್ದೆ. ನನಗ್ ಉಸಿರಾಡಕ್ಕೆ ಆಗ್ತಾ ಇರ್ಲಿಲ್ಲ. ಈ ಇಬ್ರು ಮಹಾರಾಣಿಯರಿಗೆ ಬಿಟ್ಟಿದ್ರೆ ನನ್ನ ಇಡೀ ರಾತ್ರಿ ಮಂಚದ ಕೆಳಗೆ ಬಿಟ್ಟಿರೋರು.
ಆದ್ರೆ ಇವನ್ನ ಮಂಚದ ಕೆಳಗೆ ಯಾಕೆ ಬುಟ್ಟಿಯಲ್ಲಿ ಇಟ್ಟಿದ್ದೀರಾ?
ಮಕ್ಕಳ ಕಳ್ಳರಿಂದ ಅವನನ್ನ ಕಾಪಾಡಕ್ಕೆ. ಇವನನ್ನ ನೋಡ್ಕೊಳಕ್ಕೆ ನಿಮ್ಮಿಂದ ಆಗ್ಲಿಲ್ಲ. ಗೊರಕೆ ಹೊಡ್ಕೊಂಡ್ ನಿದ್ದೆ ಮಾಡ್ತಿದ್ರಿ. ನಿಮ್ಗಿದ್ರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಭಜನೆ ಮಾಡ್ಬೇಕಾದಾಗ ಕಳ್ಳನ್ ಬಗ್ಗೆ ಗೊತ್ತಾದ ತಕ್ಷಣ ಎಲ್ರೂ ಎಷ್ಟೊಂದ್ ಗಾಬರಿ ಆಗಿದ್ರು ಅಂತ. ನಾವ್ ಓಡ್ಕೊಂಡು ಎದ್ದು ಬಿದ್ದು ಹೇಗ್ ಬಂದ್ವಿ ನಮ್ಗೆ ಗೊತ್ತು. ಇಲ್ ಬಂದ್ ನೋಡಿದ್ರೆ
ಏನ್ ನೋಡಿದ್ರಿ?
ಪಂಡಿತ ರಾಮಕೃಷ್ಣರೇ,
ಒಂದ್ ನಿಮಿಷ ಇರಿ, ಹೇಳು ಸರಿಯಾಗಿ ಏನ್ ನೋಡ್ದೆ? ಮಕ್ಳು ಕಳ್ರನ್ನಂತೂ ನೋಡಿಲ್ಲ ತಾನೆ?
ಇಲ್ಲ, ನಾವ್ ನೋಡಿದ್ದು ನೀವು ಮಲ್ಕೊಂಡಿದ್ರಿ, ಮಗು ಅಳ್ತಾ ಇತ್ತು. ಅಮ್ಮಂಗೆ ಮೊದ್ಲೇ ಸಂದೇಹ ಇತ್ತು.
ಪಂಡಿತ ರಾಮಕೃಷ್ಣರೇ,
ಓ, ಹೇಳಿದ್ನಲ್ಲ ಸುಮ್ಮನೆ ಇರೋ ಅಂತ. ಯಾವ ಸಂದೇಹ? ಮಕ್ಳು ಕಳ್ಳ ಇಲ್ಲಿ ಇದ್ದ ಅಂತ ಸಂದೇಹನಾ?
ಇಲ್ಲ, ನೀವ್ ಎಷ್ಟ್ರ ಮಟ್ಟಿಗೆ ಕೆಲ್ಸ ಮಾಡ್ತೀರಾ ಅಂತ. ನಮಗಲ್ಲ, ಅಮ್ಮಂಗೆ.
ಏ ಭಗವಂತ, ಮಕ್ಳ ಕಳ್ಳ ನೀನ್ ನೋಡಿಲ್ಲ, ಅವನಿರೋ ಸಂದೇಹನೂ ಇಲ್ಲ, ಯಾವ ಕಳ್ಳನೂ ಮನೆಗ್ ಬಂದಿಲ್ಲ. ಆದ್ರೂ ಪಾಪ ಈ ಪುಟ್ಟ ಪುಟ್ಟ ಕಂದನ ಮಂಚದ ಕೆಳಗೆ ಬುಟ್ಟಿಯಲ್ಲಿಟ್ಟಿದ್ದೀರಾ?
ಮಕ್ಕಳ ಕಳ್ಳರಿಗೆ ಮೂರ್ಖರನ್ನಾಗ್ ಮಾಡಲು.
ಏನು?
ಹೌದು, ಕಳ್ಳರನ್ನ ಮೂರ್ಖರನ್ನಾಗಿಸಲು ನಾವು ಭಾಸ್ಕರನ್ನ ಮಂಚದ ಕೆಳಗೆ, ಅವನ್ ದಿಂಬನ್ನ ನಾವು ತೊಟ್ಲಲ್ಲಿ ಹಾಕಿಟ್ವಿ.
ಅಯ್ಯೋ ದೇವ್ರೇ, ನನ್ನ ಮಗ ಮಕ್ಕಳ ಕಳ್ಳರಿಂದ ಉಳ್ಕೊಂಡ್ರು ಇವರಿಬ್ರ ಕೈಯಿಂದ ಮಾತ್ರ ಉಳ್ಕೊಳ್ಳಲ್ಲ.
ಈಗ ಅಪ್ಪಗ್ ಅರ್ಥ ಆಗಿರ್ಬೇಕು ಪ್ರತಿದಿನ ಇವ್ರಿಬ್ರು ಕಾಟ ಹೇಗ್ ತಡ್ಕೋತೀನಿ ಅಂತ. ಹೋಗ್ಲಿ, ಇವಾಗಾದ್ರೂ ಅಪ್ಪಂಗ್ ನನ್ ಸಮಸ್ಯೆ ಅರ್ಥ ಆಯ್ತಲ್ಲ.
ನೀವು ಆಜ್ಞೆ ನೀಡಿದರೆ ನಾನು ಹೇಳಬಹುದೇ?
ಹೇಳಿ, ನೀವು ಹೇಳಿ, ನೀವೊಬ್ರೇ ಬಾಕಿ ಇರೋದು, ಹೇಳಿ.
ನಾವು ನಿಮಗೆ ನೆನಪಿಸುತ್ತಿದ್ದೇವೆ, ಮಹಾರಾಜರು ನಿಮಗೆ ಆಸ್ಥಾನಕ್ಕೆ ಬರಲು ಹೇಳಿದ್ದಾರೆಂದು. ವಿಜಯನಗರಕ್ಕೆ ಆಪತ್ತು ಬಂದಿದೆ, ಮಕ್ಕಳ ಕಳ್ಳತನವಾಗುತ್ತಿದೆ. ಇದು ಸಂಕಟದ ಸಮಯ. ವಿಜಯನಗರಕ್ಕೆ ನಿಮ್ಮ ಅವಶ್ಯಕತೆ ಇದೆ. ಸಮಯವನ್ನು ವ್ಯರ್ಥ ಮಾಡದೆ ಆದಷ್ಟು ಬೇಗನೆ ಬನ್ನಿ.
ಅಯ್ಯೋ, ಮೊದ್ಲೇ ಯಾಕೆ ಹೇಳಲಿಲ್ಲ?
ನಾನು ಹೇಳಲು ಬಂದರೆ ನೀವು ಅವಕಾಶವನ್ನು ಕೊಡದೆ ನನಗೆ ಹೇಳಲು ಸಮಯವನ್ನೇ ಕೊಡಲಿಲ್ಲ.
ಅಯ್ಯೋ, ನಡಿ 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 ನಡಿ.
ಮಹಾರಾಜರೇ, ವಿಜಯನಗರದ ಜನರು ಚಿಂತಿತರಾಗಿದ್ದಾರೆ. ಮಹಾರಾಜರೇ, ಸಮಸ್ಯೆ ಗಂಭೀರವಾಗುತ್ತಿದೆ.
ಹೌದು ಮಹಾರಾಜರೇ, ಪರಿಸ್ಥಿತಿಗಳು ಕೈಮೀರಿ ಹೋಗಿದೆ ಮಹಾರಾಜರೇ. ತುಂಬಾ ಮಕ್ಕಳ ಕಳ್ಳತನವಾಗುತ್ತಿದೆ ಮಹಾರಾಜರೇ. ಜನರನ್ನು ಸಂಭಾಳಿಸುವುದು ಕಷ್ಟವಾಗಿದೆ.
ಪ್ರಣಾಮ ಮಹಾರಾಜರೇ.
ಪ್ರಣಾಮಗಳು ಮಹಾರಾಜರೇ.
ಪ್ರಣಾಮ ಗುರುಗಳೇ. ಇದು ನಿಜಕ್ಕೂ ಆತಂಕಕಾರಿ. ವೇಷ ಬದಲಿಸಿ ಹೀಗೆ ಮಾಡುವುದು ಅಪರಾಧ.
ಇವರಿಗೆ ಹೇಗೆ ತಿಳಿಯಿತು ನಾವು ವೇಷವನ್ನು ಬದಲಿಸಿಕೊಂಡು ಅಲ್ಲಿಗೆ ಹೋದದ್ದು?
ಅಪರಾಧ ಅಲ್ಲ ಮಹಾರಾಜರೇ, ಪಾಪ ಪಾಪ.
ಖಂಡಿತವಾಗಿಯೂ ಇವನೇ ಹೇಳಿರಬೇಕು.
ಹೇಳಿ ಗುರುಗಳೇ, ಸುಮ್ಮನೇಕೆ ಇದ್ದೀರಿ? ಇದು ಪಾಪವಲ್ಲದೆ ಮತ್ತಿನ್ನೇನು?
ಪಾಪವಲ್ಲ, ಪಾಪವಲ್ಲ. ಪಾಪವಾಗಲು ಹೇಗೆ ಸಾಧ್ಯ ಮಹಾರಾಜರೇ?
ಮಕ್ಕಳ ಕಳ್ಳ ರಾತ್ರಿಯ ಕತ್ತಲಲ್ಲಿ ಕಳ್ಳತನ ಮಾಡುತ್ತಿದ್ದಾನೆ. ಇದು ನಿಮ್ಮ ಪ್ರಕಾರ ಪಾಪವಲ್ಲವೇ?
ಪಾಪವಲ್ಲ ಮಹಾರಾಜರೇ, ಇದೊಂದು ಘೋರ ಪಾಪ ಮಹಾರಾಜರೇ, ಘೋರ ಪಾಪ. ಆ ಮಕ್ಕಳ ಕಳ್ಳನಿಗೆ ಇದಕ್ಕೆ ದಂಡನೆ ಖಂಡಿತವಾಗಿ ಸಿಗುತ್ತದೆ, ಸಿಗಬೇಕು, ಖಂಡಿತವಾಗಿ ಸಿಗಲೇಬೇಕು. ನಾವು ಅವನನ್ನು ಎಲ್ಲರ ಮುಂದೆ ಸಾಕ್ಷಿ ಸಮೇತ ಹಿಡಿದು ಖಂಡಿತವಾಗಿಯೂ ಭಸ್ಮ ಮಾಡುತ್ತಿದ್ದೆವು ನಾವು ಗುಡಿಗೆ ಹೋಗದಿದ್ದರೆ.
ಗುಡಿಯಲ್ಲ? ಹಾಗಾದ್ರೆ ಗುಡಿಯಲ್ಲಿ ವೇಷ ಹಾಕೊಂಡಿರೋ ಮಕ್ಕಳ ಕಳ್ಳರಲ್ಲ ನೀವಿದ್ರಾ?
ಗುಡಿ? ಯಾವ ಗುಡಿಯ ಬಗ್ಗೆ ಮಾತನಾಡುತ್ತಿರುವಿರಿ ನೀವು? ನಾವು ನಮ್ಮ ಮನೆಯ ಗುಡಿಯಲ್ಲಿದ್ದೆವು, ಶ್ರದ್ಧೆಯಿಂದ ದೇವಿಯ ಧ್ಯಾನದಲ್ಲಿದ್ದೆವು.
ಗುರುಗಳೇ, ಶಿವನ ಆರಾಧನೆ ಬಿಟ್ಟು ದೇವಿಯ ಆರಾಧನೆ ಯಾವಾಗಿಂದ ಶುರು ಮಾಡಿದ್ರಿ?
ಆದರೆ ಏನಾಯಿತು ಪಂಡಿತ ರಾಮಕೃಷ್ಣ, ಆಗಾಗ ದಿನಚರಿಗಳು ಬದಲಾಗುತ್ತವೆ.
ಹಾ ಹೌದು, ನಿಮ್ಮ ದಿನಚರ್ಯೆಯಂತೂ ಬದಲಿಸಿದ್ದೀರಿ. ಜೊತೆಗೆ ಮುರು ಹಾಕುವ ಬದಲು ಜುಮ್ಕಿ ಹಾಕಿದ್ದೀರಿ.
ದೇವರ ಆರಾಧನೆ ಬದಲಾವಣೆ, ಕಿವಿಗೆ ಜುಮ್ಕಿ. ಓಹೋ ಹೋ ಹೋ ಹೋ, ಅದು ಮಹಾರಾಜರ ಸಂದೇಶ ಸಿಕ್ಕೊಡನೆ ನಾವು ಕಿವಿಗೆ ಮುರವನ್ನು ಹಾಕಿಕೊಳ್ಳುವ ಬದಲು ವರ್ಣಮಾಲಾಳ ಜುಮುಕಿಯನ್ನು ಹಾಕಿಕೊಂಡು ಬಂದೆ. ತೆಗೆಯಲೇ?
ಗುರುಗಳೇ ಹಾಗೂ ಪಂಡಿತ ರಾಮಕೃಷ್ಣರೇ, ಇಲ್ಲಿ ಮಕ್ಕಳ ಕಳ್ಳತನವಾಗುತ್ತಿದೆ. ನೀವು ಜುಮುಕಿ ಮತ್ತು ಮುರದ ಬಗ್ಗೆ ಮಾತನಾಡುತ್ತಿದ್ದೀರಲ್ಲ. ಹೋಗಿ ಹಾಗೂ ಆ ಮಕ್ಕಳ ಕಳ್ಳನನ್ನು ಹುಡುಕಿರಿ. ಮುಂಜಾನೆಯಾಗುವ ಮೊದಲು ಆ ಮಕ್ಕಳ ಕಳ್ಳ ಕಾರಾಗೃಹದಲ್ಲಿ ಇರಬೇಕು.
ಆದರೆ ಮಹಾರಾಜರೇ,
ಆದರೆ ಗೀದರೆಗಳಿಗೆ ಸ್ಥಳವಿಲ್ಲ ಮಂತ್ರಿಗಳೇ. ಈಗ ಪರಿಣಾಮವನ್ನು ಹೇಳಿ. ನೀವು ಕೊತ್ವಾಲರೊಂದಿಗೆ ಹೋಗಿ ಮಕ್ಕಳಿರುವ ಪ್ರತಿಯೊಂದು ಮನೆಯ ಹೊರಗೆ ಆರಕ್ಷಕರನ್ನು ಇರಿಸಿ.
ನನ್ಮನೆಗೂ ನನ್ಮನೆಗೂ.
ಪಂಡಿತ ರಾಮಕೃಷ್ಣರೇ, ನೀವು ಚಿಂತಿಸಬೇಡಿ, ನಾವಿದ್ದೀವಲ್ಲ.
ನೀವಿದ್ದೀರಾ, ಅದಕ್ಕೆ ಇನ್ನೂ ಭಯ.
ಪಂಡಿತ ರಾಮಕೃಷ್ಣರೇ, ನೀವು ಕಳ್ಳರನ್ನು ಹಿಡಿಯುವ ಚಿಂತೆ ಮಾಡಿ.
ಮಹಾರಾಜರೇ,
ಭಾಸ್ಕರ ನಮ್ಮ ಜವಾಬ್ದಾರಿ. ನಾವಿರುವಾಗ ಆ ಕಳ್ಳ ಭಾಸ್ಕರನನ್ನು ಮುಟ್ಟಲೂ ಸಾಧ್ಯವಿಲ್ಲ.
ಭಜನೆಯ ದಿನ ಆ ಇಬ್ರು ಮಹಿಳೆಯರ ಕಾರಣದಿಂದ ನನ್ ಕೈಯಿಂದ ಬದುಕೊಂಡೆ.
ಬನ್ನಿ ಬನ್ನಿ ಬನ್ನಿ. ಅಮ್ಮ, ಯಾರೋ ಇದ್ರಲ್ಲ ಇಲ್ಲಿ. ನಾನೇ ಇರೋದು, ಇನ್ಯಾರು? ಹೌದಾ, ನೀವೇನಾ ಇದ್ದಿದ್ದು?
ಇವತ್ತು ತಪ್ಪಿಸ್ಕೊಂಡ್ಬಿಡ್ತೀಯಾ? ಈ ಹೊಗೆಯಿಂದ ಯಾರೂ ತಪ್ಪಿಸ್ಕೊಳ್ಳಕ್ಕಾಗಲ್ಲ, ಎಲ್ಲರೂ ತಲೆ ಸುತ್ತ ಬೀಳ್ತಾರೆ. ನೀನ್ ಮಾಡಿರೋದು ಯಾವ ಕಾರಣಕ್ಕೂ ಸರಿಯಲ್ಲ ರಾಮ. ನೀನು ಮತ್ತೆ ನಿನ್ನ ಪರಿವಾರ ನನ್ನನ್ ಮೂರ್ಖರನ್ನಾಗಿ ಮಾಡಿದ್ರ. ನನ್ನನ್ನ, ಈ ಜಗತ್ತಿನ ದೊಡ್ಡ ಚೋರಳಿಗೆ ಇದಂತೂ ನೇರವಾದ ಸವಾಲು. ಈಗ ನಿನ್ನ ಮಗುವನ್ನು ಯಾರೂ ಕಾಪಾಡಲಾರರು. ಅವನನ್ನು ಎಲ್ಲಾದರೂ ಬಚ್ಚಿಟ್ಟುಕೋ, ನಾನು ಅವನನ್ನು ಬಿಡುವುದಿಲ್ಲ.
ಮಹಾರಾಜ್ಲು ನಮ್ಮನ್ನ ಅಲಮನೆ ಕಲ್ದ್ ಬಿಟ್ಲು. ಇಲ್ಲ ಅಂದಿದ್ಲೆ ನನ್ನ ಈ ಶಕ್ತಿಯುತ ತೋಲುಗಳಿಂದ ಬಾಸ್ಕಲನ್ನ ಲಕ್ಷಣೆ ಮಾಡ್ತಿದ್ದೆ.
ಮೊದ್ಲು ನಿನ್ನ ನೀನ್ ಸರಿಗ್ ನೋಡ್ಕೋ, ಆಮೇಲ್ ಬಂದ್ ನನ್ನನ್ ಕಾಪಾಡುವಂತೆ.
ನಾವಿಲ್ ಬರ್ಲಿಲ್ಲ ಅಂದಿದ್ಲೆ ಆ ಕಲ್ಲನ್ನ ಇದಾಕ್ಬಿಟ್ಟಿದ್ದೆ.
ಚಿಕ್ಕಪ್ಪ, ಕಳ್ಳನ್ ಹಿಡಿಬೇಕಿತ್ತು, ಇಲಿನಲ್ಲ.
ಅದು ಹೇಗೆ?
ನನ್ ಮನೇಲಿ ಎಲ್ಲ ಕಡೆ ಇಲಿ ಇದೆಯೋ ಬೋನ್ ಹಾಕ್ಬಿಟ್ ಬಂದಿದ್ದೀನಿ. ಯಾಲೆ ಬಂದ್ಲು ಅವಳ ಕಾಲು ಅದ್ಲೊಳಗೆ ಸಿಕ್ಕಾಕೊಳ್ಳುತ್ತೆ. ಸಿಕ್ಕಾಕೊಂಡಾಗ ಅವ್ನ್ ಕಿಲ್ಚ್ತಾನೆ, ಕಿಲ್ಚ್ದಾಗ ನಾನು ಹೋಗಿ ಅವನು ನಿದೀತಿದ್ದೆ.
ಆಹಾ, ಎಂತ ದೊಡ್ಡ ಕೆಲ್ಸ! ಇವಾಗ್ ತೋರ್ಸಿದ್ರಿ ನೋಡಿ ನೀವು ನನ್ ಚಿಕ್ಕಪ್ಪನೇ ಅಂತ. ಇವಾಗ್ ನಿಮ್ ತಲೆ ಚೆನ್ನಾಗ್ ಓಡ್ತಿದೆ ನೋಡಿ ಗಂಟೆ ಚಿಕ್ಕಪ್ಪ.
ನಾನು ಈಸ್ವಲ್ನಲ್ಲಿ ಇಷ್ಟೇ ಪ್ಲಾತಿಸೋದು. ಆ ಕಳ್ಳ ಬಂದು ಅವನ್ ಕಾಲು ನನ್ ಬೋನಲ್ಲಿ ಸಿಕ್ಕಾಕೋಬೇಕು.
ಅಯ್ಯೋ ದೇವ್ರೆ, ಆ ಕಳ್ಳ ಈಗ ಭಾಸ್ಕರ್ನ ಕದಿಬೇಕು ಅಂತಿದ್ದಾನೆ. ಮಹಾರಾಜರು ಭಾಸ್ಕರ್ನ ಅರಮನೆ ಕರೆದು ಒಳ್ಳೆ ಕೆಲಸ ಮಾಡಿದ್ರು. ನನ್ನ ಕೈಯಿಂದ ಆ ಕಳ್ಳ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಏನಾದ್ರೂ ಸಾಕ್ಷಿ ಖಂಡಿತವಾಗ್ಲೂ ಬಿಟ್ಟಿರ್ತಾನೆ. ಖಂಡಿತವಾಗ್ಲೂ ಗುಂಡಪ್ಪನ್ ಕೆಲಸ ಆಗಿರತ್ತೆ. ಅಮ್ಮ ಮತ್ತು ಶಾರದಾಳ ಬುದ್ಧಿ ಯಾವಾಗ್ಲೂ ಚಾಡಿ ಹೇಳೋದ್ರಲ್ಲೇ ಇರುತ್ತೆ. ರಾಮ, ಹೆದರ್ಬೇಡ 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 ಹೆದರ್ಬೇಡ. ಕೇವಲ ಕಳ್ಳ, ಹೆದರ್ಕೋಬೇಡ. ಧೈರ್ಯ ಇಟ್ಕೋ, ಧೈರ್ಯ ಇಟ್ಕೋ. ನೀನ್ ಆ ಕಳ್ಳನ ಹಿಡಿಲೇಬೇಕು. ಹಾ, ಅರ್ಥ ಆಯ್ತಾ? ಇವತ್ತ ಆ ಕಳ್ಳನ್ನ ಹಿಡ್ದೇ ಹಿಡಿತೀನಿ, ಏನೇ ಆಗ್ಲಿ ಹಿಡ್ದೇ ಹಿಡಿತೀನಿ. ಏನಾದ್ರೂ ಬೇಕಲ್ಲ ಕೈಗೆ. ಹಾ, ನೋಡು, ತುಂಬಾ ಬುದ್ಧಿವಂತಿಕೆ ತೋರಿಸ್ಬೇಡ. ನಾನ್ ನೋಡೋದಕ್ ಮಾತ್ರ ಮುಗ್ಧವಾಗಿ ಕಾಣಿಸ್ತೀನಿ, ಹಾಗೂ ನಾನು ಪಂಡಿತ. ಆದರೆ ನನಗೆ ಯುದ್ಧ ಮಾಡುವ ಶಿಕ್ಷಣವೂ ಸಿಕ್ಕಿದ. ನೀನು ಎಷ್ಟೇ ಬುದ್ಧಿವಂತನಾಗಿದ್ದರೂ ನನ್ನ ಹತ್ರ ಸಿಕ್ಕಾಕೋತ್ಯಾ. ಕಾಲ್ಗೆಜ್ಜೆಯ ಧ್ವನಿ. ಹಾಗಾದ್ರೆ ಇದು ಯಾವ ಪ್ರಾಣಿಯೂ ಅಲ್ಲ, ಪುರುಷನೂ ಅಲ್ಲ. ನಾನಿನ್ನೂ ಎಚ್ಚರದಿಂದ ಇರಬೇಕು. ನೋಡು, ನೀನು ನನ್ನ ಮುಗ್ಧತೆಯ ಲಾಭ ತಗೋಬೇಡ. ನೀನ್ ಯಾರೇ ಆಗಿರ್ಲಿ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ, ಹೇಳ್ತಿದ್ದೀನಿ ನೋಡು. ಅಯ್ಯೋ ದೇವ್ರೇ, ಕಾಪಾಡಪ್ಪ.
ಯಾರೋ ಮಹಿಳೆ, ಇವಳನ್ನು ಎಲ್ಲೋ ನೋಡಿದ್ದೀನಿ. ಎಲ್ಲಿ ನೋಡಿದ್ದೀನಿ? ಎಲ್ಲಿ ನೋಡಿದ್ದೀನಿ? ಇವಳು ಯಾರೇ ಆಗಿರ್ಲಿ, ತುಂಬಾ ಬುದ್ಧಿವಂತೆ ಅನ್ಸತ್ತೆ. ಇವಳು ಭಾಸ್ಕರನ ಕದಿಯೋದಕ್ಕೆ ಹೋದ್ರೆ ಭಾಸ್ಕರನ ಸುರಕ್ಷತೆಗೆ ನಾನು ಅಲ್ಲಿಯೇ ಹೋಗಬೇಕು.
ಮತ್ತೆ ತಪ್ಪಿಸ್ಕೊಂಡ ನಿನ್ನ ಮಗ. ಆದರೆ ನಾಳೆ ಉಳಿಯುವುದಿಲ್ಲ. ಅದಕ್ಕೆ ನಾನು ಅರಮನೆಗೆ ಹೋಗಲೂ ಸಿದ್ಧ. ನಾನು ಅವನನ್ನು ಕದಿಯುವೆ.